ಗಾಂಧೀಜಿ ಒಮ್ಮೆಯೂ ಕೂಡ ದಲಿತರಿಗೆ ದೇವಸ್ಥಾನ ಪ್ರವೇಶ ಯಾಕಿಲ್ಲ? ಈ ಮುದುಕ ಕೇಳೋದು ಮುಸಲ್ಮಾನರ ಪರವಾಗಿ ಫಸ್ಟು ದುಂಡು ಮೇಜಿನ ಪರಿಷತ್ತಿನಲ್ಲಿ. ಅದರ ವಿರುದ್ಧ ಉಪವಾಸ ಕೂತಿದ್ದು ಯಾರು? ಮಹಾತ್ಮ ಗಾಂಧಿ. ಅದೇ ಪೂನಾ ಒಪ್ಪಂದ ನಮಗೆ ಪಾಠದಲ್ಲಿ ಕೊಟ್ಟಿದ್ದ. ಅದೇ ಅದೇ ಸಭೆಯಲ್ಲಿ ಇದ್ರಲ್ಲ, ಅಷ್ಟು ಇದ್ವತ್ತು ಗಾಂಧಿಗಿರ್ಲಿಲ್ಲ.
ಇರ್ಲಿ.
ಗಾಂಧೀಜಿ ಫೇಲ್ಡ್ ಲಾಯರ್, ಒಂದು ಕೇಸು ಗೆದ್ದಿಲ್ಲ ಮಹಾತ್ಮ ಗಾಂಧಿ. ಇದು ಗೊತ್ತಾ ನಿಮಗೆ ಅವ್ರು ಯಾಕೆ ಈ ಕೋಟನ್ನು ಕಳಚಿಟ್ಟಿದ್ದು? ಗೆದ್ದ ಇಡೀ ಭಾರತದಲ್ಲಿ ದಯವಿಟ್ಟು ಹೇಳಿ ಮಹಾತ್ಮ ಗಾಂಧಿ ಗೆದ್ದ ಕೇಸು. ಸೊ ಇತ್ತು ಅವರಲ್ಲಿ ಈ ಹೋರಾಟದ ಮನೋಭಾವ ಮತ್ತು ತ್ಯಾಗದ ಮನೋಭಾವ ಎಲ್ಲ ಇತ್ತು. ಆದರೆ ಸ್ವಾರ್ಥಿ, ವಂಚಕ ಇದು ಇತ್ತು ಅಂತ ಹೇಳೋದನ್ನು ಹೇಳಿದರೆ ಯಾರೂ ಕೋಪ ಮಾಡ್ಕೊಳ್ಬಾರ್ದು. ಯಾಕಂದರೆ article nineteen freedom of speech ಹೇಳಿದೆ, ಇನ್ನೊಬ್ಬರನ್ನು ಅವಮಾನಿಸಬೇಡ, ಚಾರಿತ್ರ್ಯ ವಧೆ ಮಾಡಬೇಡ, ಕೆಳಗಿನ ಪದಗಳನ್ನು ಉಪಯೋಗಿಸಬೇಡ ಅಂತ ಹೇಳಿದೆ ಹೊರತು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳಬಹುದು, ಅವರಿಗೆ ಫ್ರೀಡಮ್ ಆಫ್ ಸ್ಪೀಚ್ ಸಿಕ್ಕಿದೆ. ರಾಹುಲ್ ಗಾಂಧಿ ಪಟ್ಟನೆ ಹೇಳಬೇಕೀಗ. ಹೀಗಾಗಿ ಈ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಕಾಂಗ್ರೆಸ್ ಪಕ್ಷ, ನಮ್ಮ ಹಿಂದೂ ಸಮಾಜ ಒಡೆದು ಹೋಗುತ್ತೆ, ಹಳ್ಳಿಗಳು ಎರಡು ಭಾಗ ಆಗುತ್ತೆ. ಅಲ್ಲೇ ಹೋಗಿ ಫೋಟೋಗ್ರಾಫರ್ನ ಕರ್ಕೊಂಡೋಗಿ ಸೇವ್ ಮಾಡಿಸಿ ಫೋಟೋ ತೆಗೆಸ್ಕೊಳ್ಳೋದು ಗೊತ್ತಿದೆ. ಇದರ ವಿರುದ್ಧ ಹೋದಾಗ ಇಡೀ ಒತ್ತಡ ಹೇರಿ ಅಂಬೇಡ್ಕರನ್ನು ಇನ್ನೇನಿಲ್ಲ, ಇವರು ಸತ್ತೋಗ್ತಾರೆ ಗಾಂಧಿ ಅವರು ನನ್ನ ದಲಿತರನ್ನ ಬಲಿ ಕೊಟ್ಟು ನಿಮ್ಮ ಜೀವಕ್ಕಾಗಿ. ಪೂನಾ ಒಪ್ಪಂದ ಏನಂದರೆ ಮೀಸಲಾತಿಯನ್ನು ವಿರೋಧಿಸಿ ಗಾಂಧೀಜಿ ಕೂತ ಚಳುವಳಿ. ನಮ್ಮ ಮೊದಲ ಶಿಕ್ಷಣ ಮಂತ್ರಿ ಮೌಲಾನಾ ಅಬ್ದುಲ್ ಕಲಾಂ, ಅಲ್ಲಿಂದ ಸೀರಿಯಲ್ ಆರು ಜನ ಶಿಕ್ಷಣ ಮಂತ್ರಿಗಳು ಮುಸಲ್ಮಾನರು. ಆಗ ಇದೇ ಮೌಲಾನಾ ಅಬ್ದುಲ್ ಕಲಾಂ ಅವರನ್ನು ಕರೆದು ಹೇಳಿ ಹೇಳಿದ್ದು, ನೋಡ್ರಿ ಮಿಸ್ಟರ್ ಇನಾಮ್ದಾರ್, ನೀವು ಗುಪ್ತರ ಕಾಲವನ್ನು ಸ್ವರ್ಣಯುಗ ಅಂತೆಲ್ಲ ಬರೆಯಕ್ಕೆ ಹೋಗಬೇಡಿ, ಮೊಘಲರನ್ನು ಟೀಕಿಸಬೇಡಿ ಅಂಥೇಳಿ ಅದನ್ನೆಲ್ಲ ಬಿಟ್ಟು ಇದನ್ನು ಬರೀಬೇಕಂತ ಹೇಳಿದಾಗ ಅವರು ನಿರಾಕರಿಸಿದ್ರು. ಚರಿತ್ರೆ ಅಂದರೆ ಏನು? ಸತ್ಯ. ಕೆರೆ ಕುಂಟೆಗಳನ್ನು ತೋಡಿಸಿದರು, ಇಲ್ಲಿ ದೇವಸ್ಥಾನ ಒಡೆದನ್ನು ಬಿಟ್ಟರು, ಇವ್ರಿಗೆ ಹೋಗಿ ಕತ್ತರಿಸಿದನ್ನು ಬಿಟ್ಟರು, ಮತಾಂತರ ಮಾಡಿದನ್ನು ಬಿಟ್ಟರು.
ಮತಾಂತರ ಮಾಡಿದ್ದು.
ಶಿವಮೊಗ್ಗದಲ್ಲಿ ಔರಂಗಜೇಬನ ಕಟೌಟ್ ಇಡ್ತಾರೆ. ಒಬ್ಬ ಇವನಿದ್ದನಲ್ಲ, ಒಬ್ಬ ನವಾಬ, ಅವನನ್ನು ಶಿವಾಜಿ ಕೊಲ್ತಾನೆ. ಅವನು ಏಳಡಿ ಮನುಷ್ಯ, ಇವನು ಕುಳ್ಳ ಶಿವಾಜಿ.
ಓಕೆ. ಹ್ಮ್ ಹ್ಮ್.
ಅದು ಇರ್ಬೋದು ಔರಂಗಜೇಬ,
ಸತ್ಯ ಹೇಳಿದ್ರೆ ವಿವಾದ.
ಖಿಲ್ಜಿ ಇರ್ಬೋದು, ಗೋರಿ ಇರ್ಬೋದು, ಬಾಬರ್ ಇರ್ಬೋದು, ಎಲ್ಲ ಇರ್ಬೋದು.
ಹ್ಮ್.
ಯಾಕೆಂದರೆ ಸೆಕ್ಯುಲರ್ ಅದು. ಆಗ ಕೇಳಿದರು ಬಾಬಾ ಸಾಹೇಬನನ್ನು, ನೀವು ಯಾಕೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇಲ್ಲ? ಆಗ ಅವ್ರು ಹೇಳಿದ್ದು, ನೋಡಿ, ನಾನು ಒಬ್ಬ ತಳ ಸಮುದಾಯದಿಂದ ಬಂದ ವ್ಯಕ್ತಿ, ಈಗ ಏನಿದೆ, ನೀರು ಮುಟ್ಟೋಂಗಿಲ್ಲ, ದೇವಸ್ಥಾನ ಪ್ರವೇಶ ಮಾಡೋಂಗಿಲ್ಲ.
ಹ್ಮ್
ನಾವು ದಲಿತರು ಬಹುಸಂಖ್ಯಾತರಾಗಿದ್ದೀವಿ, ನಾವು ಇಲ್ಲಿ ಭಾರತದಲ್ಲಿದ್ದೀವಿ, ಎಲ್ಲ ರಾಜ್ಯಗಳಲ್ಲೂ ನಾವು ದೊಡ್ಡ ಸಂಖ್ಯೆಯಲ್ಲಿದ್ದೀವಿ.
ಹ್ಮ್
ನಾವು ದೇವಸ್ಥಾನಕ್ಕೆ ಹೋಗೋಂಗಿಲ್ಲ, ನೀರು ಮುಟ್ಟೋಂಗಿಲ್ಲ, ರಸ್ತೆಯಲ್ಲಿ ಎಲ್ಲರ ಎದುರಿಗೆ ನಡೆಯೋಂಗಿಲ್ಲ, ಹೊಸ ಬಟ್ಟೆ ಹಾಕೋಂಗಿಲ್ಲ, ಚೌರ ಮಾಡಿಸ್ಕೊಳ್ಳೋಂಗಿಲ್ಲ.
ಹ್ಮ್
ಹೀಗೆ ನನ್ನ ಜನಾಂಗ ಇರುವಾಗ ನಾನೂ ಕೂಡ ಡಿಗ್ರಿ ಪಡೆದವನ ಕೈಗೆ ಒಬ್ಬ ಅಟೆಂಡರ್ ಹೀಗೆ ಬುಕ್ಕನ್ನು ಫೈಲನ್ನು ಹಾಕ್ತಾನೆ ಅಂದರೆ, ಪಿ ಎಚ್ ಡಿ ಪಡೆದ ನನಗೆ ಹೀಗೆ ಬುಕ್ಕನ್ನು ಒಬ್ಬ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಓದದವನು ಹೀಗೆ ಬುಕ್ಕನ್ನು ಹಾಕ್ತಾರೆ ಅಂದರೆ, ಪಟಭದ್ರ ಹಿಂದೂಗಳು ಏ ಅವರು ಮೈಲಿಗೆ ಅಂತ ಹೇಳ್ತಾರೆ ಅಂದರೆ, ಇವರಿಗೆ ಸ್ವ ನೈತಿಕ ಸ್ವಾತಂತ್ರ್ಯ ಸಿಗದ ಹೊರತು ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿ ಏನು ಪ್ರಯೋಜನ?
ಹ್ಮ್
ಇದು ಅವ್ರು ಕೇಳಿದ್ದು. ನಾಳೆ ಸ್ವಾತಂತ್ರ್ಯ ಬಂದರೂ ಇಂಥವರೇ ತಾನೇ ರಾಜ್ಯ ಆಳೋದು, ಪ್ರಧಾನಿ ಆಗೋದು, ರಾಷ್ಟ್ರಪತಿ ಆಗೋದು.
ಹ್ಮ್
ಇವರ ಕೈಗೆ ಬಂದರು ನಮ್ಮ ಸ್ಥಿತಿ ಏನು?
ಹ್ಮ್ ಹ್ಮ್
ಗಾಂಧೀಜಿ ಒಮ್ಮೆಯೂ ಕೂಡ ದಲಿತರಿಗೆ ದೇವಸ್ಥಾನ ಪ್ರವೇಶ ಯಾಕಿಲ್ಲ, ದಲಿತರಿಗೆ ನೀರು ಯಾಕೆ ಮುಟ್ಟುತ್ತಾ ಇಲ್ಲ, ದಲಿತರಿಗೆ ಈ ಅನ್ಯಾಯವನ್ನು ಯಾಕೆ ತಡೀತಾ ಉಪವಾಸ ಕೂತಿಲ್ಲ, ಇದು ಅಂಬೇಡ್ಕರ್ ಹೇಳ್ತಾರೆ.
ಅಂಬೇಡ್ಕರೇ ಹೇಳಿದ್ದಾರೆ.
ಹೌದು. ಜೊತೆಗೆ ಮೀಸಲಾತಿಯನ್ನ ಇವರೇನು ಪ್ರಕಟ ಮಾಡಿದ್ರಲ್ಲ ಬ್ರಿಟಿಷ್ ಸರ್ಕಾರ, ಇಲ್ಲ ದಲಿತ ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಮುಸಲ್ಮಾನರಿಗೆ ಯಾಕೆ ಕೊಟ್ಟರು ಅಂದರೆ ಅವರ ಬೇಡಿಕೆಯನ್ನು ಮಾಡಲಿಕ್ಕೆ ಮುಸಲ್ಮಾನರ ಜೊತೆ ಗಾಂಧೀಜಿ ಇದ್ರು,
ಓಕೆ, ಹಾ, ಕರೆಕ್ಟ್, ಹೌದು ಹೌದು.
ಹೆಚ್ಚು ಗಾಂಧೀಜಿ.
ಹ್ಮ್
ದುಂಡು ಮೇಜಿನ ಪರಿಷತ್ ಸಭೆಯಲ್ಲಿ ಹೋಗಿ ಈ ಮುದುಕ ಕೇಳೋದು ಮುಸಲ್ಮಾನರ ಪರವಾಗಿ ಫಸ್ಟು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ಸಿಗೋದೆಲ್ಲ ಸಿಗ್ತಾ ಇತ್ತು. ಒಂದು ಜಾಗದಲ್ಲಿ ಎಷ್ಟು ಇಲೆಕ್ಷನ್ಗೆ ಎಷ್ಟು ಜನ ಸಿಕ್ಕಬೇಕು, ಅವ್ರು ಕೇಳಿದಕ್ಕಿಂತ ಒಂದೆರಡು ಜಾಸ್ತಿ ಸಿಗೋದು. ಆದರೆ ಇವರು ಕೇಳಿದ್ದು ದಲಿತರಿಗೆ. ನೋಡಿ, ನಮಗೆ ಅವನಿಗೆ ಶಿಕ್ಷಣ ಇಲ್ಲ ಒಂದು, ಅವನಿಗೆ ಸಾಮಾಜಿಕವಾಗಿ ಅವನು ಒಂದು ಬಟ್ಟೆ ಇಲ್ಲ ಸರಿಯಾಗಿ, ಅವನನ್ನು ನೀವು ಹೊರಗೆ ಇಟ್ಟುಬಿಟ್ಟಿದ್ದೀರಿ.
ಹ್ಮ್
ಅವನು ಚುನಾವಣೆಗೆ ನಿಲ್ಲಲಿಕ್ಕೆ ಸಾಧ್ಯ ಇದೆಯಾ ಒಬ್ಬ ಸಾಮಾನ್ಯ ಜನರ ಜೊತೆ? ಹಾಂ, ಲಕ್ಷ ಲಕ್ಷ ಕೋಟಿ ಜೋಬಲ್ಲಿ ಇಟ್ಟುಕೊಂಡು ಬರುವ ಮನುಷ್ಯನ ಜೊತೆ ಇವನಿಗೆ? ಹಾಗಾಗಿ ಅವನಿಗೆ ಮೀಸಲಾತಿ ಕೊಡಿ, ಅವನು ಬರಲಿ ನಮ್ಮ ಪಾರ್ಲಿಮೆಂಟಿಗೆ, ಅವನ ಕಷ್ಟ ಸುಖ ಹೇಳ್ಕೊಳ್ಳಿ ಅಂತ ಬೇಡಿಕೆಯನ್ನು ಇಟ್ಟದ್ದು ಬಾಬಾ ಸಾಹೇಬ್ ದುಂಡು ಮೇಜಿನ ಪರಿಷತ್ತಿನಲ್ಲಿ.
ಹ್ಮ್ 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 ಓ ಹಾಂ ಹಾಂ
ನೋಡಿ, ಬಹುಸಂಖ್ಯಾತ ದಲಿತ ವರ್ಗ ಮುಸಲ್ಮಾನರಿಗಿಂತ, ಸಿಖ್ಖರಿಗಿಂತ, ಜೈನರಿಗಿಂತ, ಬೌದ್ಧರಿಗಿಂತ, ಹಿಂದೂಗಳಿಗಿಂತ, ಹಿಂದೂಗಳೇ ಇವರು, ಆದರೆ ಹಿಂದೂಗಳಿಂತ ಅಂತ ಹೇಳಿದ್ರು. ಅಸ್ಪೃಶ್ಯರು ಅಂತ ಕರೆದ್ರು ಅವರು, ಹರಿಜನ ಅಂತ ಕರೆದಿಲ್ಲ, ಅದು ಗಾಂಧಿ ಕರೆದದ್ದು ಹರಿಜನ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಕರಿತಾ ಇದ್ದು ಅಸ್ಪೃಶ್ಯರು, ಸ್ಪರ್ಶ ಇಲ್ಲದವರು, ಸ್ಪರ್ಶ ಅಸ್ಪರ್ಶ.
ಹ್ಮ್
ಕೊಡಿ ಅಂತ ಕೇಳಿದಾಗ ಅದರ ವಿರುದ್ಧ ಉಪವಾಸ ಕೂತಿದ್ದು ಯಾರು? ಮಹಾತ್ಮ ಗಾಂಧಿ. ಅದೇ ಪೂನಾ ಒಪ್ಪಂದ.
ಇಡೀ ದೇಶದಲ್ಲಿ ಇವರು ಉಪವಾಸ ಕೂತ್ಬಿಟ್ರು. ಇವರು ಹೇಳಿದ್ರು ಮೀಸ್ ಅವರು ಅಂಗೀಕಾರಕ್ಕೆ ರೆಡಿ ಇದ್ದವರು ಬ್ರಿಟಿಷ್ ಸರ್ಕಾರ.
ಹ್ಮ್ ಹ್ಮ್
ಇವರು ದುಂಡು ಮೇಜಿನ ಪರಿಷತ್ತಿಗೆ ಅಂಬೇಡ್ಕರ್ನ ಕರೀತಾ ಇದ್ರು.
ಹ್ಮ್ ಹ್ಮ್
ಹ್ಮ್ ನಮಗೆ ಗೊತ್ತಿರೋದೇನು, ದುಂಡು ಮೇಜಿನ ಪರಿಷತ್ತಿನ ಮಹಾತ್ಮ ಗಾಂಧಿ ಒಬ್ಬರೇ.
ಹೌದು ಹೌದು
ನಮಗೆ ಪಾಠದಲ್ಲಿ ಕೊಟ್ಟಿದ್ದ ಅದೇ ಅದೇ ಸಭೆಯಲ್ಲಿ ಇದ್ರಲ್ಲ, ಅದೇ ಸಭೆಯಲ್ಲಿ ಈ ವಿಚಾರವನ್ನ ಪ್ರಚಾರ ಮಾತಾಡ್ತಿದ್ರಲ್ಲ, ಮಾತಾಡಕ್ಕೆ ವಿದ್ವತ್ತಿತ್ತಲ್ಲ.
ಹ್ಮ್ ಹೌದು
Himself barrister,
ಹ್ಮ್ ಹ್ಮ್
himself economy ಗೊತ್ತಿದ್ದವರು,
ಹ್ಮ್
ಜಾತಿಗಳ ಬಗ್ಗೆ ಗೊತ್ತಿದ್ದವರು, ಭಾರತದ ಸಮಗ್ರ ಅಧ್ಯಯನ ಮಾಡಿದವರು, ಚರಿತ್ರೆ ಗೊತ್ತಿದ್ದವರು. ಇವರು ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾಷಣ, ಇವರಿಗೆ ಕಿರಿಕಿರಿ ಆಗ್ತಾ ಇತ್ತು. ಅಷ್ಟು ವಿದ್ವತ್ತು ಗಾಂಧಿಗಿರಲಿಲ್ಲ.
ಇರಲಿಲ್ಲ, ಕರೆಕ್ಟ್.
ಗಾಂಧೀಜಿ ಫೇಲ್ಡ್ ಲಾಯರ್, ಒಂದು ಕೇಸು ಗೆದ್ದಿಲ್ಲ ಮಹಾತ್ಮ ಗಾಂಧಿ. ಇದು ಗೊತ್ತಾ ನಿಮಗೆ ಅವ್ರು ಯಾಕೆ ಈ ಕೋಟನ್ನು ಕಳಚಿಟ್ಟಿದ್ದು? ಈ ಕರಿಕೋಟನ್ನು ಬಿಚ್ಚಿ ಬಿಸಾಕಿ ಈ ಶಾಲು ಹೊದ್ದುಕೊಂಡಿದೆ ಯಾಕೆ?
ಹ್ಮ್
ಅವರು ಒಂದು ಕೇಸು ಗೆದ್ದಿಲ್ಲ. ಗೆದ್ದ ಇಡೀ ಭಾರತದಲ್ಲಿ ದಯವಿಟ್ಟು ಹೇಳಿ ಮಹಾತ್ಮ ಗಾಂಧಿ ಗೆದ್ದ ಕೇಸು ಯಾರಾದ್ರೂ ಹೇಳಿದ್ರೆ
ಇದೆಲ್ಲ ನಮಗೆ ಗೊತ್ತೇ ಇಲ್ಲದಂತ ವಿಚಾರಗಳು.
ಎಲ್ಲಿ ಎಲ್ಲಿ ಗೊತ್ತಿದೆ? ತೆಗೆದು ಬಿಸಾಕಿ ಅಲ್ಲಿ ಗುಜರಾತಲ್ಲಿ ನೀಲಿ ಬೆಳೆ ಬಗ್ಗೆ ಹೋರಾಟ ಮಾಡ್ತಾ ಇದ್ರು. ಆಫ್ರಿಕಾದಲ್ಲಿ ಅವರು ಕರಿಯರ ಪರವಾಗಿ ಇವರನ್ನ ಟ್ರೈನಿಂದ ಬೆಸ್ ಬಿಸಾಕ್ತಾರಲ್ಲ ಬಿಳಿಯರ, ಆಗ ದೊಡ್ಡ ಸುದ್ದಿಯಾಗಿ ಪ್ರಪಂಚದಲ್ಲಿ.
ಹ್ಮ್ ಹೌದು.
ಆ ಸುದ್ದಿ ಆ ಸುದ್ದಿಯ ಮನುಷ್ಯ ಮಹಾತ್ಮ ಗಾಂಧಿ, ಮೋಹನ್ ಚಂದ ಕರ್ಮಚಂದ ಗಾಂಧಿ.
ಹ್ಮ್
ಸೊ ಬರುವಾಗಲೇ ಹೆಸರು ತಗೊಂಡು ಬಂದರು.
ಓಕೆ.
ಸೊ ಇತ್ತು ಅವರಲ್ಲಿ ಈ ಹೋರಾಟದ ಮನೋಭಾವ ಮತ್ತು ತ್ಯಾಗದ ಮನೋಭಾವ ಎಲ್ಲ ಇತ್ತು.
ಹ್ಮ್
ಆದರೆ ಸ್ವಾರ್ಥಿ, ವಂಚಕ ಇದು ಇತ್ತು ಅಂತ ಹೇಳೋದನ್ನು ಹೇಳಿದರೆ ಯಾರೂ ಕೋಪ ಮಾಡ್ಕೊಳ್ಬಾರ್ದು. ಯಾಕಂದರೆ article nineteen freedom of speech ಹೇಳಿದೆ.
<laughs> ಕರೆಕ್ಟ್.
ಅದರಲ್ಲಿ ಏನು ಹೇಳಿದೆ? ಯಾವುದೇ ರಾಜಕೀಯ ವ್ಯಕ್ತಿಯನ್ನ, ಯಾವುದೇ ಸಿದ್ಧಾಂತವನ್ನ, ಯಾವುದೇ ವಿಚಾರಗಳನ್ನು ನೀನು ಫ್ರೀಯಾಗಿ ಹೇಳು, ಸತ್ಯವನ್ನು ಹೇಳು, ಇನ್ನೊಬ್ಬರನ್ನು ಅವಮಾನಿಸಬೇಡ, ಚಾರಿತ್ರ್ಯ ವಧೆ ಮಾಡಬೇಡ,
ಹಾ. ಹ್ಮ್ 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 ಹ್ಮ್
ಅಬ್ಯೂಸ್ಮೆಂಟ್ ಮಾಡಬೇಡ, ಕೆಳಗಿನ ಪದಗಳನ್ನು ಉಪಯೋಗಿಸಬೇಡ ಅಂತ ಹೇಳಿದೆ ಹೊರತು ಫ್ರೀಡಮ್ ಆಫ್ ಸ್ಪೀಚ್ ಬರೀ ಎಡಪಂಥೀಯರಿಗೆ ಅಂತ ಅಲ್ಲಿ ಬರೆದಿಲ್ಲ.
ಹೌದು. ಅವರು ಸುಳ್ಳನ್ನು ಅಷ್ಟು ಚೆನ್ನಾಗಿ ಹೇಳ್ತಾರೆ.
ಹೇಳ್ಬೋದು, ಹೌದು ಹೇಳ್ಬೋದು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳಬಹುದು, ಅವರಿಗೆ ಫ್ರೀಡಮ್ ಆಫ್ ಸ್ಪೀಚ್ ಸಿಕ್ಕಿದೆ.
ನಾವು
ಇನ್ನು ಈ B J P R S S ಹೇಳಬಾರ್ದು ಅಂತ ಎಲ್ಲಿ ಇದೆ ಕಾನ್ಸ್ಟಿಟ್ಯೂಷನಲ್ಲಿ? ಆ ರಾಹುಲ್ ಗಾಂಧಿ ಹಿಡ್ಕೊಂಡು ಹೋಗ್ತಾ ಇರೋದು ಖಾಲಿ ಹಾಳೆದು,
ಹೌದು. ಹಾ, ಓದೇ ಇಲ್ಲ.
ಅದರಲ್ಲಿ ಅವರು ಓದೇ ಇಲ್ಲ.
ಹೌದು.
ರಾಹುಲ್ ಗಾಂಧಿ ಪಟ್ಟನೆ ಹೇಳಬೇಕೀಗ ಫ್ರೀಡಮ್ ಆಫ್ ಸ್ಪೀಚ್ನ ಆರ್ಟಿಕಲ್ ಯಾವುದು ಅಂತ ಪಟ್ಟ ಹೇಳಬೇಕು, ಪುಸ್ತಕ ನೋಡದೆ.
ಹ್ಮ್
ನಾನು ಹೇಳ್ತೀನಿ ಅವ್ರಿಗೆ ಗೊತ್ತಿಲ್ಲ ಅಂತ.
ಗೊತ್ತಿರಲ್ಲ.
ಅವರು ಅವರ ನಾಯಕ.
ಹೌದು.
ಹೀಗಾಗಿ ಈ ಬಾಬಾ ಸಾಹೇಬು ಬಾಬಾ ಸಾಹೇಬ್ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಎಷ್ಟು ಅವಮಾನಿಸಿದೆ ನೋಡಿ.
ಹ್ಮ್ ಹ್ಮ್
ಈ ಮನುಷ್ಯ ದಲಿತರ ಬಗ್ಗೆ ಹೋರಾಟ ಮಾಡುವಾಗ ದೊಡ್ಡ ಆಂದೋಲನ, ದೊಡ್ಡ ಸಂಚಲನ ಬ್ರಿಟಿಷರಿಗೆ ಅನಿಸ್ಬಿಡ್ತು, ಹೌದಲ್ವಾ, ನಿಜ ಅಲ್ವಾ ಇದು ಅಂತ ಹೇಳಿ ಅವರು ಇದನ್ನು ಕೊಡ್ಲಿಕ್ಕೆ ತಯಾರದು, ಮೀಸಲಾತಿ ಕೊಡಿ ಅಂತ.
ಹ್ಮ್ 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 ಹ್ಮ್
ಚುನಾವಣೆ ನಿಲ್ಲಲಿಕ್ಕೆ, ಇನ್ಯಾವುದಕ್ಕಲ್ಲ, ಫಸ್ಟ್ ಚುನಾವಣೆ ನಿಲ್ಲಲಿಕ್ಕೆ.
ಹ್ಮ್ ಹ್ಮ್
ಆಗ ಅದನ್ನು ವಿರೋಧಿಸಿ ಇವರು ಉಪವಾಸ ಕೂತರು. ಇವರಿಗೆ ಅದಕ್ಕೆ ಕಾರಣ ಕೊಟ್ಟರು ಏನು, ನಮ್ಮ ಹಿಂದೂ ಸಮಾಜ ಒಡೆದು ಹೋಗುತ್ತೆ,
ಓ
ಹಳ್ಳಿಗಳು ಎರಡು ಭಾಗ ಆಗುತ್ತೆ, ಹಳ್ಳಿಗಳು ಭಾಗ ಆಗಿ ಅವರನ್ನು ಕೇರಿಯಲ್ಲಿ ಮೂಲೆ ಇಟ್ಟಿದ್ದು ಗೌರ ಗಾಂಧಿ ಗೊತ್ತಿಲ್ಲ.
ಹಾ
ಅಲ್ಲೇ ಹೋಗಿ ಫೋಟೋಗ್ರಾಫರ್ನ ಕರ್ಕೊಂಡೋಗಿ ಸೇವ್ ಮಾಡಿಸಿ ಫೋಟೋ ತೆಗೆಸ್ಕೊಳ್ಳೋದು ಗೊತ್ತಿದೆ.
ಹ್ಮ್ ಹ್ಮ್
ಎಮ್ ಜಿ ಆರ್ ತಮ್ಮ ತಬ್ಕೊಂಡು ಫೋಟೋ ತೆಗೆದು ಹಿಂಗೆ ತಬ್ಕೊಂಡು ಕೊಡು ಕೊಡ್ತಾ ಹಾಗೆ ಮಹಾತ್ಮ ಗಾಂಧಿ ಬ್ಲೇ ಬ್ಲೇಡ್ ತಗೊಂಡೋಗಿ ಸೇವ್ ಮಾಡೋ ಫೋಟೋಗ್ರಾಫರ್ ಕರ್ಕೊಂಡೋಗಿ ಅದು ಗೊತ್ತಿದೆ.
ಹ್ಮ್ ಹ್ಮ್
ಹಾಗಾದರೆ ಒಂದು ಒಂದು ಹಳ್ಳಿಯಲ್ಲಿ ಹರಿಜನ ಕೇರಿಯೇ ಅಂತ ಬೇರೆ ಮಾಡಿದ್ದು ಅದು ಹೋಳಲ್ವಾ?
ಹೌದು.
ಮೀಸಲಾತಿ ಕೊಟ್ಟುಬಿಟ್ರೆ ಹೋಳಾಗುತ್ತಾ? ಇದರ ವಿರುದ್ಧ ಹೋದಾಗ ಇಡೀ ಒತ್ತಡ ಹೇರಿ ಅಂಬೇಡ್ಕರನ್ನು ಇನ್ನೇನಿಲ್ಲ,
ಹ್ಮ್ ಹ್ಮ್ ಹ್ಮ್
ಇವರು ಸತ್ತೋಗ್ತಾರೆ, ಗಾಂಧಿ ಟ್ವೆಂಟಿ ಡೇಸ್ ಆಗೋಯ್ತು, ಇನ್ನೊಂದು ದಿವಸದಲ್ಲಿ ಸತ್ತೋಗ್ತಾರೆ, ನೀವು ಬನ್ನಿ ಕಾಂಪ್ರಮೈಸ್ ಮಾಡಿ, ನೀವು ಒಪ್ಕೊಳ್ಳಿ, ಮೀಸಲಾತಿ ಬೇಡ.
ಹ್ಮ್ ಹ್ಮ್ ಹ್ಮ್
ಅವರನ್ನು ಹಿಂಸೆ ಮಾಡಿ ಎಲ್ಲರೂ ಅಲ್ಲಿಂದ ಅವರು ಪಟೇಲರಾದಿಯಾಗಿ ಅವರನ್ನು ಹಿಂಸೆ ಮಾಡಿ ಬಂದು ಅವರು ಆಯಿತು, ಅವರು ನನ್ನ ದಲಿತರನ್ನು ಬಲಿ ಕೊಟ್ಟು ನಿಮ್ಮ ಜೀವಕ್ಕಾಗಿ ನಾನು ನಿಮ್ಮ ಇದನ್ನು ನಾನು ಕೈ ಬಿಡ್ತೇನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಅಂದರೆ ಒಂದು ಐದು ಕ್ಷೇತ್ರ ಸಿಕ್ಕಲ್ಲಿ ಒಂದು ಕ್ಷೇತ್ರ ಅಂತ ಹೇಳುವ ಒಪ್ಪಂದ, ಸುಮ್ಮನೆ ಹೆಸರಿಗೆ.
ಹ್ಮ್ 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 ಹೆಸರು
ಅಲ್ಲಿ ಅವರು ಆ ಪೂನಾ ಒಪ್ಪಂದ ಅಂತ ಒಂದು ಆಯ್ತು ನೋಡಿ, ಚಾರಿತ್ರಿಕ ಒಪ್ಪಂದ ಅದು.
ಹೌದು.
ಅದು ಪೂನಾ ಒಪ್ಪಂದ ಏನಂದರೆ ಮೀಸಲಾತಿಯನ್ನು ವಿರೋಧಿಸಿ ಗಾಂಧೀಜಿ ಕೂತ ಚಳುವಳಿ.
ಓಹೋ.
ಅಲ್ಲಿ ಮದನ್ ಮೋಹನ್ ಮಾಳವೀಯ ಹಿಂದೂಗಳ ಪರವಾಗಿ, ದಲಿತರ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹಿ ಹಾಕ್ತಾರೆ.
ಹ್ಮ್ ಓ
That is called Poona ಒಪ್ಪಂದ. ಎಲ್ಲಿ ನೀವು ನಮಗೆ ಬೋಧಿಸಿದ್ದೀರಿ ಇದನ್ನ?
ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದಿದ್ದೇ ಬೇರೆ.
ಎಲ್ಲಿ ಬೋಧಿಸಿದ್ದೀರಿ?
ಹ್ಮ್ ಹ್ಮ್
ಯಾರ ತಲೆಗೆ ಅಟ್ಟಿರಿ? ನೋಡಿ ಮೇಡಮ್, ನಮ್ಮ ಮೊದಲ ಶಿಕ್ಷಣ ಮಂತ್ರಿ ಮೌಲಾನಾ ಅಬ್ದುಲ್ ಕಲಾಂ, ಅಲ್ಲಿಂದ ಸೀರಿಯಲ್ ಆರು ಜನ ಶಿಕ್ಷಣ ಮಂತ್ರಿಗಳು ಮುಸಲ್ಮಾನರು.
ಹ್ಮ್
ನಮ್ಮ ಒಬ್ಬ ಗ್ರೇಟ್ ಹಿಸ್ಟಾರಿಯನ್ ಇದ್ರು, ಅವರು ಇರು ಇನಾಮ್ದಾರ್,
ಹ್ಮ್ ಹ್ಮ್
ಆರ್ ಸಿ ಇನಾಮ್ದಾರ್, ಅವರು ದೊಡ್ಡ ಚರಿತ್ರೆ, ಅವರು ಪಠ್ಯಪುಸ್ತಕಗಳ ರಚನೆಗೆ ಸಿದ್ಧರಾಗಿದ್ದರು.
ಹ್ಮ್ ಹ್ಮ್
ಸ್ವಾತಂತ್ರ್ಯ ಬಂದ ತಕ್ಷಣ ಆಗಬೇಕಲ್ವ, ಯೂನಿವರ್ಸಿಟಿಗಳಿಗೆ, ಶಾಲಾ ಕಾಲೇಜುಗಳಿಗೆ
ಹೌದು.
ಪಠ್ಯಪುಸ್ತಕ ಬೇಕಲ್ಲ.
ಹೌದು.
ಆಗ ಇದೇ ಮೌಲಾನಾ ಅಬ್ದುಲ್ ಕಲಾಂ ಅವರನ್ನು ಕರೆದು ಹೇಳಿ ಹೇಳಿದ್ದು, ನೋಡ್ರಿ ಮಿಸ್ಟರ್ ಇನಾಮ್ದಾರ್, ನೀವು ಗುಪ್ತರ ಕಾಲವನ್ನು ಸ್ವರ್ಣಯುಗ ಅಂತೆಲ್ಲ ಬರೆಯಕ್ಕೆ ಹೋಗಬೇಡಿ, ಮೊಘಲರನ್ನು ಟೀಕಿಸಬೇಡಿ ಅಂಥೇಳಿ ಅದನ್ನೆಲ್ಲ ಬಿಟ್ಟು ಇದನ್ನು ಬರೀಬೇಕಂತ ಹೇಳಿದಾಗ ಅವರು ನಿರಾಕರಿಸಿದ್ರು.
ಓ.
ನೋ, ಚರಿತ್ರೆ ಅಂದರೆ ಏನು ಸತ್ಯ, ನಾನು ಸುಳ್ಳಾಗಿ ಬರೀಲಿ?
ಹ್ಮ್. ಹೌದು.
ಇಲ್ಲ, ಸುಳ್ಳು ಬರೀರಿ. ತಾರಾಚಂದ್ರ ಅವರಿಂದ ಬರೆಸಿದರು, ಸಾಲು ಮರಗಳನ್ನು ನಡೆಸಿದರು ಯಾರು ಮೊಘಲರು, ಕೆರೆ ಕುಂಟೆಗಳನ್ನು ತೋಡಿಸಿದರು, ಇಲ್ಲಿ ದೇವಸ್ಥಾನ ಒಡೆದನ್ನು ಬಿಟ್ಟರು, ಇವ್ರಿಗೆ ಹೋಗಿ ಕತ್ತರಿಸಿದನ್ನು ಬಿಟ್ಟರು, ಮತಾಂತರ ಮಾಡಿದನ್ನು ಬಿಟ್ಟರು.
ಮತಾಂತರ ಮಾಡಿದ್ದು. ಹ್ಮ್.
ಯಾವ ಸಾಲು ಮರ ನಡೆದಿದ್ರು ಸಾಲು ಮರಗಳನ್ನು ನಡೆಸಿದರು.
ಹ್ಮ್.
ಗುಪ್ತರ ಕಾಲದಲ್ಲಿ ರಸ್ತೆ ಬದಿಯಲ್ಲಿ ಚಿನ್ನಾಭರಣಗಳನ್ನು ಮಾರುತ್ತಿದ್ದರು ಅಂತ ಮೌರ್ಯನ ಕಾಲದಲ್ಲಿ ಅದನ್ನು ಬೋಧಿಸಲಿಲ್ಲ. ನಮ್ಮ ವೀರ ಪರಂಪರೆಯ ರಾಜರ ಕಥೆಗಳನ್ನು ಬಿಟ್ಟರು, ಸೋತ ಕಥೆಗಳನ್ನು ಹೇಳಿದ್ರು.
ಹ್ಮ್.
ಅವನು ಬಂದ, ಖಿಲ್ಜಿ ಬಂದ, ಗೌರಿ ಬಂದ, ಗೋರಿ ಬಂದ, ಇನ್ನು ಮಣ್ಣಂಗಟ್ಟಿ ಬಂದ, ಬಾಬರ್ ಬಂದ, ಆದಿಲ್ ಶಾ ಬಂದ, ಎಲ್ಲ ಬಂದ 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 ದೋಚಿಕೊಂಡು ಹೋದಿದ್ದನ್ನು ವಿಜೃಂಭಿಸಿದರು
ಬಂದ ಬಂದ ಏನ್ ಮಾಡಿದ ಗೊತ್ತಿಲ್ಲ.
ವಿಜೃಂಭಿಸಿದರು.
ಹಾ ಹಾ.
ಶಿವಮೊಗ್ಗದಲ್ಲಿ ಔರಂಗಜೇಬನ ಕಟೌಟ್ ಇಡ್ತಾರೆ. ಇವತ್ತು ಅಲ್ಲಿ ಎಲ್ಲೋ ದಾವಣಗೆರೆಯಲ್ಲಿ ಒಂದು ಒಂದು ಕಟೌಟ್ ಇಟ್ಟರು. ಯಾವುದು? ಆ ಇವನ ಔರಂಗಜೇಬನ ಒಬ್ಬ ಇವನಿದ್ದನಲ್ಲ, ಒಬ್ಬ ನವಾಬ, ಅವನನ್ನು ಶಿವಾಜಿ ಕೊಲ್ತಾನೆ.
ಹ್ಮ್ ಹ್ಮ್ ಹ್ಮ್.
ಶಿವಾಜಿ ಆತನ ವ್ಯಾಘ್ರ ನಖದಿಂದ ಕೊಲ್ತಾರೆ.
ಹ್ಮ್ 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 ಹ್ಮ್.
ಅವನು ಏಳಡಿ ಮನುಷ್ಯ, ಇವನು ಕುಳ್ಳ ಶಿವಾಜಿ.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್.
ಅವನೇನು ಮಾಡ್ದ, ಇವನು ಹಿಂಗೆ ಹಿಚಿಕಿ ಕೊಂದು ಬಿಡ್ತೀನಿ ಅಂತ ಪ್ಲ್ಯಾನ್ ಮಾಡಿದ್ದ. ಸಂಧಾನಕ್ಕೆ ಕರೆದ. ಅವನಿಗೆ ಗೊತ್ತಿತ್ತು ಶಿವಾಜಿಗೆ ಇವನು ಕಳ್ಳ ಅಂತ. ಅವನು ವ್ಯಾ ವ್ಯಾಘ್ರ ನಖ ಅಂದರೆ ನಖ ಅಂದರೆ ಉಗುರು, ವ್ಯಾಘ್ರ ಅಂದರೆ ಹುಲಿ.
ಹೌದು. ಹ್ಮ್.
ಹುಲಿಯ ಪಂಜದಲ್ಲಿ ಇಟ್ಕೊಂಡು ಅವನು ಹೋಗಿ ತಬ್ಬುವಾಗ ಇವನು ತಪ್ಪ ಅವನು ಹೊಟ್ಟೆಯನ್ನು ಬಗೆದು ಬಿಟ್ಟ.
ಹ್ಮ್.
ಇದು ಚಾರಿತ್ರಿಕ ಪಿಕ್ಚರ್.
ಹ್ಮ್.
ಆ ಪಿಕ್ಚರ್ ಹಾಕಿದ್ರು, ಅದು ವಿವಾದ. ಹಿಂದೂ ಮುಖಂಡನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ನೆನ್ನೆ. ಅದು ಇರ್ಬೋದು ಔರಂಗಜೇಬ,
ಸತ್ಯ ಹೇಳಿದ್ರೆ ವಿವಾದ.
ಖಿಲ್ಜಿ ಇರ್ಬೋದು, ಗೋರಿ ಇರ್ಬೋದು, ಬಾಬರ್ ಇರ್ಬೋದು, ಎಲ್ಲ ಇರ್ಬೋದು.
ಹ್ಮ್.
ಯಾಕೆಂದರೆ ಸೆಕ್ಯುಲರ್ ಅದು, ಇದು ಕೋಮುವಾದ.
ಹ್ಮ್.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.